ಅಮೆರಿಕ ಹಾಗೂ ಕೆರಿಬಿಯನ್ ನಾಡಿನಲ್ಲಿ ಇಂದಿನಿಂದ ಒಂಬತ್ತನೇ ಆವೃತ್ತಿಯ ಟಿ ಟ್ವೆಂಟಿ ವಿಶ್ವ ಸಮರ ಪ್ರಾರಂಭವಾಗಲಿದೆ. ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ವಿಶ್ವಕ್ಕೆ ದೊಡ್ಡಣ್ಣ ಎಂದು ಕರೆಸಿಕೊಳ್ಳುವ ಅಮೆರಿಕ ಈ ದೊಡ್ಡ ಕ್ರೀಡಾಕೂಟವನ್ನ ಆಯೋಜಿಸಿದೆ. ಇಪ್ಪತ್ತೊಂಬತ್ತು ದಿನಗಳ ಕಾಲ ಸುದೀರ್ಘವಾಗಿ ನಡೆಯುವ ಐವತ್ತೈದು ಪಂದ್ಯದಲ್ಲಿ ಮೊದಲ ಬಾರಿಗೆ ದಾಖಲೆಯ ಇಪ್ಪತ್ತು ದೇಶಗಳು ಭಾಗವಹಿಸಿ ವಿಶ್ವದಲ್ಲಿ ಕ್ರಿಕೆಟ್ನ ಜ್ವರವನ್ನ ಮತ್ತಷ್ಟು ಹೆಚ್ಚಿಸಲಿದೆ. ಮೊದಲ ಸುತ್ತಿನಲ್ಲಿನ ಇಪ್ಪತ್ತು ತಂಡಗಳನ್ನ ನಾಲ್ಕು ತಂಡಗಳಾಗಿ ವಿಂಗಡಿಸಿದ್ದು, ಅದರಲ್ಲಿ ಅಗ್ರ ಎಂಟು ತಂಡಗಳು ಸೂಪರ್ ಎಂಟು ಹಂತಕ್ಕೆ ತಲುಪಲಿದೆ. ನಂತರ ಸೆಮಿಫೈನಲ್, ತದನಂತರ ಫೈನಲ್ ಜರುಗಲಿದೆ. ಕಳೆದ ಒಂದು ವರ್ಷದಲ್ಲಿ ಎರಡು ಐಸಿಸಿ ಟ್ರೋಫಿಗಳಲ್ಲಿ ರನ್ನರ್ ಅಪ್ ಆಗಿರುವ ಭಾರತ ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲುವ ಫೇವರಿಟ್ ತಂಡ ಎನಿಸಿಕೊಂಡಿದೆ. ಜೊತೆಗೆ ಹಾಲಿ ಚಾಂಪಿಯನ್ ಇಂಗ್ಲೆಂಡ್, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಸಹ ತಂಡಗಳು ಪ್ರಬಲ ಸ್ಪರ್ಧೆಯನ್ನ ನೀಡಲು ತಯಾರಿ ನಡೆಸಿದ್ದು, ಇನ್ನೊಂದೆಡೆ ಚೋಕರ್ಸ್ ಪಟ್ಟ ಕಳಚಲು ದಕ್ಷಿಣ ಆಫ್ರಿಕಾ ಭರ್ಜರಿಯಾಗಿ ರೆಡಿಯಾಗಿದೆ. ಇವರೊಂದಿಗೆ ವೆಸ್ಟ್ ಇಂಡೀಸ್, ಪಾಕಿಸ್ತಾನ, ಶ್ರೀಲಂಕಾ ಹಾಗೂ ಬಾಂಗ್ಲಾದೇಶ ತಂಡಗಳು ಅಚ್ಚರಿಯ ಫಲಿತಾಂಶ ನೀಡಲು ಸಿದ್ಧತೆಯನ್ನ ನಡೆಸಿದೆ. ಇನ್ನು ಕ್ರಿಕೆಟ್ನಲ್ಲಿ ಅಂಬೆಗಾಲು ಇಡ್ತಾ ಇರುವ ಅಮೆರಿಕ, ಕೆನಡಾ, ನಮೀಬಿಯಾ, ಸ್ಕಾಟ್ಲೆಂಡ್ ಮುಂತಾದ ತಂಡಗಳು ಪೈಪೋಟಿ ನೀಡಲು ಸಿದ್ಧತೆಯನ್ನ ನಡೆಸಿದೆ. ಹೀಗೆ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ TIME TRAVEL.